ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಎಂಟ್ರಿ ಕೊಟ್ಟಿದ್ದಾರೆ. ಭಾಗ್ಯ ಪ್ರಶ್ನೆ ಮಾಡ್ತಿದ್ದಾರೆ, ಹೇಳಿ ನನ್ನ ಲಡ್ಡುಗೆ ಏನಾಯಿತು, ಯಾಕೆ ಅವಳು ಬೆಡ್ ಮೇಲಿದ್ದಾಳೆ, ಕೀರ್ತಿ ಯಾಕೆ ಈ ರೀತಿ ಮಾಡಿದ್ಲು, ಯಾಕೆ ಚೂರಿ ಹಾಕಿದ್ಲು, ನನ್ನ ವಿಷಯ ಗೊತ್ತಾಗಲೇಬೇಕು, ನನ್ನ ತಂಗಿ ಜೀವನದಲ್ಲಿ ಏನು ಆಗ್ತಿದೆ ಪ್ರತಿದಿನ, ಯಾಕೆ ಅವಳ ಜೀವನ ಈ ರೀತಿ ಆಗ್ತಿದೆ, ನನ್ನ ವಿಷಯ ಗೊತ್ತಾಗಲೇಬೇಕು, ಹೇಳಿ ಹೇಳಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಅಪ್ಪ ನೀವಾದರೂ ಹೇಳಿ ಅಂತಿದ್ದಾರೆ. ಈ ಕಡೆ ಕಾವೇರಿ ಅವ್ರ ಹತ್ರ ತಿರುಗಿ, ಅತ್ತೆ ನಾನು ನಿಮ್ಮನ್ನು ನಂಬಿ ತಾನೇ ಮದುವೆ ಮಾಡಿದ್ದು, ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತೀರಾ ಅಂತ, ಯಾಕೆ ನನ್ನ ತಂಗಿ ಜೀವನದಲ್ಲಿ ಏನಾಗ್ತಿದೆ ಅನ್ನೋದನ್ನು ಹೇಳಿ ಅಂತ ಹೇಳ್ತಿದ್ರೆ, ಅಯ್ಯೋ ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ವಲ್ಲಪ್ಪ, ಭಾಗ್ಯ ಬಂದು ಕೇಳಿದ್ರೆ ಏನು ಮಾಡಲಿ ಅಂತ, ಏನು ಆಗ್ತಿದೆ ಇಲ್ಲಿ, ನಾನು ಹೋಪ್ಸ್ನೇ ಕಳ್ಕೊತಿದ್ದೀನಿ ಅನಿಸ್ತದೆ, ಜೊತೆಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಕಾವೇರಿಯವರು ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅಪ್ಪ ನೀವಾದರೂ ಹೇಳಿ ಅಪ್ಪ, ನೀವು ನನ್ನವರು, ಯಾವುದೇ ಕಾರಣಕ್ಕೂ ನನ್ನ ಲಡ್ಡು ಬದುಕಲ್ಲಿ ಏನಾಗ್ತದೆ ಅನ್ನೋ ಸತ್ಯವನ್ನ ನನ್ನ ಹತ್ರ ಮುಚ್ಚಿಡಬೇಡಿ ಅಪ್ಪ, ಹೇಳಿ ಅಂತ ಹೇಳ್ತಿದ್ರೆ ಏನಮ್ಮ ಹೇಳಿ ಅಂತ ಹೇಳಿ ಫೈನಲಿ ಅಳೋಕೆ ಶುರು ಮಾಡಿಬಿಡ್ತಾರೆ ತಂದೆ. ಏನಮ್ಮ ಹೇಳಿ, ಆ ಕೀರ್ತಿ ತನ್ನ ಹಠನ ಸಾಧಿಸ್ಬಿಟ್ಲು ಅಂತ ಹೇಳ, ಆ ಕೀರ್ತಿ ತನ್ನ ಪ್ರೀತಿಗೋಸ್ಕರ ನನ್ನ ನಮ್ಮ ಲಕ್ಷ್ಮಿನ ಬಲಿ ತಗೊಂಡ್ಲು ಅಂತ ಹೇಳ, ಅವಳ ಜೀವನ ಬೀದಿ ಪಾಲ ಆಯಿತು ಅಂತ ಹೇಳ, ಮದುವೆಗೂ ಮುನ್ನಾನೆ ಕೀರ್ತಿ ಅನ್ನೋ ಬಿರುಗಾಳಿ ಅವಳ ಜೀವನದಲ್ಲಿ ಬಂದು ಬೀಸಿತ್ತು ಅಂತ ಹೇಳ ಅಂತ ಕೀರ್ತಿ ವೈಷ್ಣವನ ಪ್ರೀತಿ ಮಾಡ್ತಿದ್ರು, ಇಬ್ಬರು ನಡುವೆ ಪ್ರೀತಿ ಇತ್ತು ಅನ್ನೋ ವಿಷಯನ ದೊಡ್ಡಪ್ಪ ಹೇಳೇ ಬಿಡ್ತಾರೆ. ಲಕ್ಷ್ಮಿ ದೊಡ್ಡಪ್ಪ ಅಂದರೆ ಭಾಗ್ಯ ತಂದೆ. ಈ ಮಾತನ್ನು ಕೇಳಿ ಭಾಗ್ಯ ಗಾಬರಿ ಆಗ್ತಿದ್ದಾರೆ, ಶಾಕ್ ಆಗ್ತಿದ್ದಾರೆ. ಅವರು ಕೂಡ ವಿಷಯ ಗೊತ್ತಾಯ್ತಲ್ಲ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ನಂತರ ಇಲ್ಲಿ ಕಾವೇರಿ ಅವ್ರು ಅನ್ಕೋತಿದ್ದಾರೆ, ಭಾಗ್ಯಗೆ ಏನಾದರೂ ವಿಷಯ ಕೊಡ್ತಾದ್ರೆ ಖಂಡಿತ ಸುಮ್ಮನೆ ಬಿಡೋದಿಲ್ಲ, ರುಬ್ಬಾಕ್ಬಿಡ್ತಾಳೆ ನಮ್ಮನ್ನ ಅಂತ. ನಂತರ ಹೇಳಿಯಪ್ಪ ಏನಿದು ಹಳೆ ಪ್ರೀತಿ ಏನು ಅಂತ ತುಂಬ ಗಾಬರಿಯಿಂದ ಭಾಗ್ಯ ಕೇಳ್ತಿದ್ರು. ಹೌದಮ್ಮ, ಕೀರ್ತಿ ವೈಷ್ಣವ್ ಇಬ್ಬರು ಕೂಡ ಮದುವೆಗೂ ಮುನ್ನ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ರು ಅಂತ ವಿಷಯ ಹೇಳಿದ ತಕ್ಷಣ ಈ ಕಡೆ ಆಘಾತ ಆಗ್ತದೆ ಭಾಗ್ಯಗೆ. ನಂತರ ಈ ಕಡೆ ವೈಷ್ಣವ್ ಕೀರ್ತಿ ಏನೇ ಕತೆ ಹೇಳಿದ್ರು ಕೂಡ ಅದು ಎಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ನಗ್ತಿದ್ದಾರೆ. ವಾವ್, ತುಂಬ ಸೂಪರಾಗಿ ಸ್ಟೋರಿ ಬಿಲ್ಡ್ ಮಾಡ್ತೀಯ ಕೀರ್ತಿ, ಇದೇ ಸ್ವಲ್ಪ ದಿನಗಳ ಹಿಂದೆ ಹಾಗೆ ಈ ರೀತಿ ಹತ್ಕೊಂಡು ಹೇಳಿದರೆ ನಾನು ಕೂಡ ಇಂಟ್ರೆಸ್ಟಿಂದ ಕೇಳ್ತಿದ್ನೋ ಏನೋ, ಆದರೆ ಖಂಡಿತ ಈಗ ನಿನ್ನ ಮಾತನ್ನೆಲ್ಲ ನಂಬೋನಲ್ಲ ನಾನು, ನನಗೋಸ್ಕರ ನನ್ನನ್ನೇ ಬಿಟ್ಟು ಹೋದಿ ಅಂತ ಇದನ್ನೆಲ್ಲ ನಾನು ನಂಬೇಕಾ ಅಂತ ವೈಷ್ಣವ್ ಹೇಳ್ತಿದ್ರೆ, ನಾನು ನಿಜನೇ ಹೇಳ್ತಿದ್ದೀನಿ ವೈಶ್, ನಾನು ಹೇಳ್ತಿರುವುದೆಲ್ಲ ಸತ್ಯವನೇ. ಇದೇ ವಿಷಯ ಲಕ್ಷ್ಮಿಗೆ ಹೇಳ್ದೆ, ಅವಳೇನೆ ತುಂಬ ಚಾಮ್ಗಲ್, ಆದಷ್ಟು ಬೇಗ ಸೊಲ್ಯೂಷನ್ನ ಕಂಡಿಡ್ದು ಇಬ್ಬರು ಕೂಡ ಮೂವರು ಕೂಡ ದೇವಸ್ಥಾನದಲ್ಲಿ ಭೇಟಿ ಆಗೋಣ, ಸಮಸ್ಯೆಗೆ ಪರಿಹಾರ ಹುಡ್ಕೋಣ, ವೈಷ್ಣವನ ನಿರ್ಧಾರ ಕೇಳೋಣ ಅಂತ ಹೇಳಿದ್ಲು. ಯಾಕೆ ನಿನಗೆ ಲಕ್ಷ್ಮೀ ದೇವಸ್ಥಾನಕ್ಕೆ ಬರೋಕೆ ಕರೀಲಿಲ್ವಾ, ಅದಕ್ಕೋಸ್ಕರನೇ ದೇವಸ್ಥಾನದಲ್ಲಿ ನಾವು ಭೇಟಿ ಮಾಡಬೇಕು ಅಂತಾನೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಅಂತ ಕೀರ್ತಿ ಹೇಳಿದ ತಕ್ಷಣ ವೈಷ್ಣವ್ಗೆ ಲಕ್ಷ್ಮಿ ಕಾಲ್ ಮಾಡಿ, ನಾವು ನಿನ್ನೆ ಯಾವ ದೇವಸ್ಥಾನಕ್ಕೆ ಹೋಗಿದ್ವೋ ಅದೇ ದೇವಸ್ಥಾನದಲ್ಲಿ ನಾಳೆ ಮತ್ತೆ ಹೋಗಬೇಕು, ಇನ್ನೂ ಕೂಡ ಕೆಲವೊಂದು ಕೆಲಸ ಬಾಕಿ ಇದೆ ಅಂತ ಹೇಳಿದ್ದು, ವೈಷ್ಣವ್ ಬರ್ತೀನಿ ಅಂತ ಹೇಳಿದ್ದು ಎಲ್ಲವೂ ಕೂಡ ವೈಷ್ಣವ್ಗೆ ನೆನಪಾಗುತ್ತೆ. ನಂತರ ಇಲ್ಲಿ ವೈಷ್ಣವ್ ಏನು ವಿಷಯ ಹೇಳೋಕೆ ಹೋಗಿದ್ದೆ ಅಂದಾಗ ಜಾತಕದ ವಿಷಯ, ಲಕ್ಷ್ಮಿಗೆ ನನ್ನ ನಿನ್ನ ಪ್ರೀತಿ ಜೊತೆಗೆ ನಾನು ಯಾಕೆ ನಿನ್ನಿಂದ ದೂರ ಆದೆ ಎಲ್ಲ ಸತ್ಯನೂ ಕೂಡ ಹೇಳೋಕೆ ಹೋಗಿದೆ. ಜೊತೆಗೆ ನಿಜ ಹೇಳಬೇಕು ಅಂದರೆ ಜಾತಕದ ಕಾರಣಕ್ಕೋಸ್ಕರನೇ ನಾನು ನಿನ್ನನ್ನು ಬಿಟ್ಟು ಹೋಗಿದ್ದು. ನಿನ್ನ ಜಾತಕದಲ್ಲಿ ದೋಷ ಇತ್ತು. ಆರು ತಿಂಗಳು ನೀನು ಬೇರೆಯವ್ರ ಜೊತೆ ಜಾತಕ ಹೊಂದಿಕೆ ಇರೋರ ಜೊತೆ ಜೀವನ ಮಾಡಬೇಕಿತ್ತು, ಮದುವೆ ಆಗಬೇಕಿತ್ತು. ಆಗ ನಿಂಗೆ ಜಾತಕ ಪರಿಹಾರ ಆಗ್ತಿತ್ತು. ಅದಕ್ಕೋಸ್ಕರನೇ ನಾನು ನಿನ್ನಿಂದ ದೂರ ಆಗೋದು ಆಗಿತ್ತು. ಆದರೆ ಈಗ ಒಂದು ವರ್ಷ ಆಗಿದೆ, ಎಲ್ಲ ಕೂಡ ಪರಿಹಾರ ಆಗಿದೆ. ಹೀಗೆ ಬಿಟ್ಟಿಲ್ಲಿ ವೈಷ್ಣುನ ಅಂತ ಕೀರ್ತಿ ಹೇಳಿದ ತಕ್ಷಣ ವೈಷ್ಣವ್ಗೆ ಶಾಕ್ ಆಗುತ್ತೆ. ಕೀರ್ತಿ ಅಂದು ವೈಷ್ಣವ್ ಬೀಳೋಕೆ ಹೋದಾಗ ಕಾರಣ ಗೊತ್ತಾಗಬೇಕು ಅಂದಾಗ ನೀನು ಇಂಥ ಹೇಳಿ ಅಂತಾನೆ ಬಿಟ್ಟು ಹೋಗಿದ್ದು, ಸಾಯ್ಬೇಕು ಅಂದರೆ ಹೋಗಿ ಸಾಯಿ ಅಂತ ಎಲ್ಲ ಹೇಳಿದ್ದು ನೆನಪಾಗುತ್ತೆ. ಅದಕ್ಕೋಸ್ಕರ ಅಷ್ಟೆಲ್ಲ ಅವಮಾನ ಮಾಡಿದ್ಯಾ ನನಗೆ ಅಂತ ವೈಷ್ಣವ್ ಕೇಳಿದಕ್ಕೆ ಹೌದು ವೈಶ್ ಅಂತ ಕೀರ್ತಿ ಹೇಳ್ತಾಳೆ. ಆ ಕಡೆ ದೊಡ್ಡಪ್ಪ ಕೂಡ ಹೌದಮ್ಮ, ವೈಷ್ಣವ್ ಮತ್ತು ಕೀರ್ತಿ ಇಬ್ರು ಕೂಡ ಮೊದಲಿಂದ ಪ್ರೀತಿ ಮಾಡ್ತಿದ್ರು. ಯಾವುದೋ ಕಾರಣಕ್ಕೆ ಇಬ್ರು ಕೂಡ ಬ್ರೇಕಪ್ ಮಾಡ್ಕೊಂಡ್ರು. ಲಕ್ಷ್ಮಿ ಮದುವೆ ಆಯಿತು. ಆ ನಂತರ ಇಬ್ರು ಕೂಡ ಎಲ್ಲಾನು ಮರೆತು ಜೀವನ ಮಾಡೋಣ ಅಂತ ಮಾತಾಡ್ಕೊಂಡಿದ್ರು. ಆದರೆ ಏನು ಮಾಡೋದು, ಈ ವಿಷಯ ಅಕ್ಕಂಗೂ ಅಕ್ಕಮ್ಮಂಗೆ ಗೊತ್ತಾಗಬಾರ್ದು, ನಾನೇ ಎಲ್ಲ ಸರಿ ಮಾಡ್ಕೋತೀನಿ ಅಂತ ಹೇಳಿದ್ಲು. ಅದ ಅದಕ್ಕೋಸ್ಕರನೇ ನಿನಗೂ ಕೂಡ ಹೇಳಲಿಲ್ಲ. ವೈಷ್ಣವ್ ಲಕ್ಷ್ಮಿ ಎಲ್ಲನೂ ಕೂಡ ಸರಿ ಮಾಡ್ಕೋತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಅದ್ರ ನಡುವೆ ಈ ರೀತಿ ಆಗುತ್ತೆ, ಕೀರ್ತಿ ಈ ರೀತಿ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ದೊಡ್ಡಪ್ಪ ಹೇಳ್ತಿದ್ರೆ ಈ ಕಡೆ ಕಾರುಣ್ಯ ಅವರು ನನ್ನ ಮಗಳು ಆ ರೀತಿ ಮಾಡಿಲ್ಲ ಅಂದಾಗ ಸುಮ್ಮನಿರಿ, ದಯವಿಟ್ಟು ನೀವು ಮಾತಾಡಬೇಡಿ. ನನ್ನ ಕೀ ನನ್ನ ಲಕ್ಷ್ಮಿ ಬದುಕಲ್ಲಿ ಇಷ್ಟೆಲ್ಲ ಆಗಿದೆಯಾ? ವೈಷ್ಣವ್ ಬೇರೆಯವ್ರನ್ನ ಪ್ರೀತಿ ಮಾಡ್ತಿದ್ನ, ಇದು ಎಲ್ರೂ ಕೂಡ ಗೊತ್ತಿತ್ತಾ? ಅಪ್ಪ ನಿಮಗೂ ಕೂಡ ಗೊತ್ತಿತ್ತು ಈ ವಿಷಯನ ನನ್ನಿಂದ ಮುಚ್ಚಿಟ್ರ? ನೀವು ಕೂಡ ನನಗೆ ಯಾವುದೇ ವಿಷಯ ಹೇಳಲಿಲ್ವಾ? ಎಲ್ರಿಗೂ ಕೂಡ ಗೊತ್ತಿದ್ದು ಈ ಮದುವೆ ಮಾಡ್ಸಿದ್ರ ಅಂತ ಭಾಗ್ಯ ಕೆಂಡ ಕಾರ್ತಿದ್ದಾರೆ. ಕಾವೇರಿ ಮನೆಯವರೆಲ್ಲರೂ ಕೂಡ ನಡಕ್ತಾ ಇದ್ದಾರೆ. ನಂತರ ಈ ಕಡೆ ಭಾಗ್ಯ, ಅತ್ತೆ ನಿಮಗೆಲ್ಲ ವಿಷಯ ಗೊತ್ತಿತ್ತಲ್ವಾ, ಆದರೂ ಕೂಡ ನನ್ನ ಹತ್ರ ಸುಳ್ಳು ಹೇಳಿದ್ರ ಅಂತ ಹೇಳಿ ಕೆಂಡ ಕಾರ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಂತರ ಇಲ್ಲಿ ಕಾರುಣ್ಯ ಅವರು ಕೀರ್ತಿ ಕರ್ಕೊಂಡು ಬಂದರೆ ಎಲ್ಲ ಸರಿ ಹೋಗುತ್ತೆ ಅನ್ಸುತ್ತೆ ಅಂತ ಕೀರ್ತಿ ಹತ್ರ ಬರ್ತಿದ್ರೆ ಈ ಕಡೆ ವೈಷ್ಣು ತುಂಬ ಸೂಪರ್ಬಾಗಿ ಕತೆ ಬಿಲ್ಡ್ ಮಾಡ್ತಿದ್ಯಾ ಕೀರ್ತಿ, ಎಷ್ಟು ಚೆನ್ನಾಗಿ ಕತೆ ಬಿಲ್ಡ್ ಮಾಡ್ತಿದ್ಯಾ, ನಿನ್ನ ನೀನು ಜಸ್ಟಿಫೈ ಮಾಡ್ಕೊಳ್ಳೋದಕ್ಕೆ, ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ವೈಶ್, ನಾನು ಹೇಳ್ತಿರೋದೆಲ್ಲ ನಿಜಾನೇ ಅಂತ ಹೇಳ್ತಿದ್ರು ಕೂಡ ಈ ಕಡೆ ಕೆನ್ನೆಗೆ ರಪ್ಪ ಅಂತ ಹೇಳಿ ಬಾರಿಸ್ಬಿಡ್ತಾನೆ ವೈಷ್ಣು. ಎದ್ರಂತಾಗಿ ಕಾರುಣ್ಯ ಅವ್ರು ಬರ್ತಾರೆ, ಏನು ಮಾಡ್ತಿದ್ಯಾ ವೈಶ್, ನಾನು ಹೇಳಿರೋದು ನಿಜಾನೇ, ಈ ರೀತಿ ಯಾಕೆ ರಿಯಾಕ್ಟ್ ಮಾಡ್ತಿದ್ಯಾ ಅಂತಿದ್ರೆ ನೀನು ಹೇಳಿದ ಮಾತೆಲ್ಲ ನಂಬೋದಕ್ಕೆ ನಾನೇನು ಮುಟ್ಟಾಳ ಅಲ್ಲ, ಅವತ್ತು ಏನಾಯಿತು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಸುಮ್ಮನೆ ಯಾಕೆ ಸುಳ್ಳು ಹೇಳ್ತಿದ್ಯಾ ಅಂದಾಗ ಇದನ್ನೆಲ್ಲ ಹೇಳಿದೆ ಕಾವೇರಿ ಆಂಟಿ, ನಿಜವಾಗ್ಲೂ ನಿನ್ನ ಜಾತಕದಲ್ಲಿ ದೋಷ ಆಯಿತು, ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂದಾಗ ಹೋ ಲಕ್ಷ್ಮಿ ಅವ್ರನ್ನ ಜೀವಂತ ಶವ ಮಾಡಿದ್ದಾಯಿತು, ಈಗ ನಮ್ಮಮ್ಮನೂ ಕೂಡ ಹೇಳ್ಕೊಂಡು ಬರ್ತಿದ್ಯಾ ನೀನು ಅಂತ ಕೇಳ್ತಿದ್ದಾನೆ ಹೇಳ್ತಿದ್ದಾನೆ ವೈಷ್ಣು. ಕೀರ್ತಿ ಹೇಳ್ತಿರೋದು ನಿಜಾನೇ, ಇದನ್ನೆಲ್ಲ ಹೇಳಿದ್ದು ನಿಮ್ಮಮ್ಮನೇ ಅಂತ ಕಾರುಣ್ಯ ಆಂಟಿ ಹೇಳಿದಕ್ಕೆ ಇನ್ನೂ ಯಾಕೆ ಕಾರುಣ್ಯ ಆಂಟಿ ಬಂದು ನಮ್ಮಮ್ಮನ ಬಗ್ಗೆ ಮಾತಾಡಲಿಲ್ಲ ಅಂತ ಅನ್ಕೋತಿದ್ದೆ. ಫೈನಲಿ ಮಾತಾಡಿದ್ರಲ್ಲ, ಹೌದಾ ಆಗಿದ್ದಿದ್ರೆ ಅವತ್ತು ಯಾಕೆ ನಮ್ಮಮ್ಮ ಬಂದು ಕಾಲಿಟ್ಕೋತಾ ಇದ್ರು, ಕೀರ್ತಿ ಮದುವೆ ಆಗಮ್ಮ ಅಂತ ಬೇಡ್ಕೋತಾ ಇದ್ರು, ಸುಮ್ಮನೆ ಸುಳ್ಳು ಹೇಳ್ತಿದ್ಯಾ ಅಂದಾಗ ನಿಜವಾಗ್ಲೂ ಹೇಳ್ತಿದ್ದೇನೆ ವೈಶ್, ನಿನ್ನ ಜಾತಕದಲ್ಲಿ ದೋಷ ಆಯಿತು, ಅದೇ ಕಾರಣಕ್ಕೆ ನಾನು ನಿನ್ನನ್ನು ತ್ಯಾಗ ಮಾಡಿದ್ದು ನಿನ್ನ ಜೀವ ಉಳಿಸೋದಕ್ಕೆ, ದಯವಿಟ್ಟು ಈಗ ನನ್ನ ಗಂಡನ ನನಗೆ ವಾಪಸ್ ಕೊಡ್ ಕೊಟ್ಬಿಡು, ಅಂತ ಕೇಳ್ಕೊತಿದ್ದಾಳೆ ಈ ಕಡೆ ಕೀರ್ತಿ. ಅದಕ್ಕೆ ಇಲ್ಲಿ ವೈಷ್ಣವ್ ಏನು ಮಾತಾಡ್ತಿದ್ಯಾ, ನಿನ್ನ ಮಾತನ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ನಂಬೋದಿಲ್ಲ. ಇಂಥ ಬ್ಲಾಕ್ ಬಸ್ಟರ್ ಸ್ಟೋರಿಗಳೆಲ್ಲ ಹೇಗೆ ಕ್ರಿಯೇಟ್ ಮಾಡಿದೆ ನೀನು? ಅಯ್ಯೋ, ಬೇರೆಯವ್ರು ನೀನೇ ಕಿಡ್ನಾಪ್ ಮಾಡಿಸಿ ಬೇರೆಯವ್ರ ತಲೆ ಮೇಲೆ ಹಾಕುವಷ್ಟು ಚಾಣಾಕ್ಷತೆ ಚಾಣಾಕ್ಷತೆ ಇದ್ದ ಮೇಲೆ ಎಂಥ ಕೆಲಸ ಮಾಡಿಸೇ ಮಾಡಿಸ್ತೀಯ ಬಿಡು. ಅಲ್ಲಿ ಲಕ್ಷ್ಮಿನ ಜೀವಂತ ಶವ ಮಾಡಿದ್ಯಾ, ಇಲ್ಲಿ ನನ್ನ ಅಮ್ಮನ ಬಗ್ಗೆ ಮಾತಾಡ್ತಿದ್ಯಾ, ನಿನ್ ಎಲ್ಲ ಮಾತುಗಳನ್ನು ನಂಬ್ತೀನಿ ಅಂತ ಹೇಗೆ ಅನ್ಕೊಂಡೆ ನೀನು? ಯಾವುದೇ ಕಾರಣಕ್ಕೂ ನೀನು ಆಡೋ ಮಾತುಗಳನ್ನ ನಾನು ನಂಬೋದಿಲ್ಲ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಗೆಟ್ ಲಾಸ್ಟ್ ಅಂತ ಹೇಳ್ತಿದ್ದಾನೆ ವೈಷ್ಣವ್. ಈ ಮಾತನ್ನು ಕೇಳಿ ಏನು ಮಾತಾಡ್ತಿದ್ಯಾ ವೈಶ್, ನೀನು ನನ್ನ ಮಾತನ್ನ ನಂಬೋದಿಲ್ವಾ ಅಂತ ಕೀರ್ತಿ ಹೇಳ್ತಿದ್ರೆ, ಇಲ್ಲ ಆ ರೌಡಿಗಳು ಹೇಳಿದ್ ಕೇಳಿಸ್ಕೊಳ್ಳಿಲ್ವಾ ನಾನು ಅಂತ ಹೇಳ್ತಿದ್ದಾನೆ ವೈಷ್ಣವ. ಅವ್ರನ್ನ ನಂಬ್ತೀಯ ನನ್ನ ನಂಬಲ್ವಾ ಅಂದಾಗ ಸುಮ್ಮನೆ ಮಾತಾಡ್ಬೇಡ ಕೀರ್ತಿ, ಇನ್ನು ನನ್ನ ಜೀವನದಿಂದ ತೊಲ್ಗೆ ಹೊರಟೋಗ್ಬಿಡು ಅಂತ ಹೇಳ್ತಿರುವಷ್ಟರಲ್ಲಿ ಕೃಷ್ಣ ಅಂಕಲ್ ಬರ್ತಾರೆ. ಅಲ್ಲಿ ಭಾಗ್ಯಗೆ ಎಲ್ಲ ವಿಷಯ ಗೊತ್ತಾಗದ ಗಲಾಟೆ ಆಗ್ತದೆ ಬಾ ವೈಷ್ಣವ್ ಅಂತ. ನಂತರ ಭಾಗ್ಯ ವೈಷ್ಣವ್ ಬರ್ತಿದ್ದಾಗೆ ನೀನಾದರೂ ಹೇಳು ವೈಷ್ಣವ್, ನಿಜವಾಗ್ಲೂ ಅವ್ರು ಹೇಳ್ತಿರುವುದು ನಿಜನಾ, ಕೀರ್ತಿ ನೀನು ಇಬ್ರು ಕೂಡ ಪ್ರೀತಿ ಮಾಡ್ತಿದ್ರ ಅಂತ. ವೈಷ್ಣವ ಹೌದು ಅದಕ್ಕೆ ಅಂತ ಹೇಳೇ ಬಿಡ್ತಾನೆ. ತಕ್ಷಣ ಭಾಗ್ಯ ಕೋಪ ಮಾಡ್ಕೊಂಡಿದ್ದೆ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಏನು ಮಾಡಿಬಿಟ್ಟೆ, ನನ್ಗೆ ಎಂದೂ ಕೂಡ ನಿನ್ನನ್ನು ಮೈದನ್ ಥರ ನೋಡಲೇ ಇಲ್ಲ, ಮಗನ ಥರ ನೋಡಿದೆ. ಆದರೆ ನನ್ನ ತಂಗಿ ಜೀವನಕ್ಕೆ ಹಾಳು ಮಾಡಿಬಿಟ್ರಲ್ಲ, ಮೋಸ ಮಾಡಿಬಿಟ್ರಲ್ಲ, ನನ್ನ ತಂಗಿನ ಯಾಕೆ ಮದುವೆ ಆದ ನೀನು, ಅವಳನ್ನ ಪ್ರೀತಿ ಮಾಡಿದ್ಮೇಲೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಏನು ಮಾತಾಡ್ತಿದ್ಯಾ ಭಾಗ್ಯ? ಭಾಗ್ಯ ಅವಳು ಇಟ್ಕೊಂಡು ಏನು ನಿನ್ನ ತಂಗಿನ ಮದುವೆ ಆಗಿಲ್ವಲ್ಲ, ಪ್ರೀತಿ ಬ್ರೇಕಪ್ ಆಯಿತು, ಆನಂತರ ನಿನ್ನ ತಂಗಿ ಮದುವೆ ಆಗಿತ್ತು ಅಂತ ಹೇಳ್ತಿದ್ರೆ ಆ ರೀತಿ ಆಗಿದ್ದಿದ್ರೆ ಈಗ ಯಾಕೆ ಬಂದು ನನಗೆ ವೈಷ್ಣವನ ಬಿಟ್ಕೊಡುವ ಅಂತ ಲಕ್ಷ್ಮಿ ಹತ್ರ ಕೇಳ್ತಿದ್ಲು ಅಂತ ಭಾಗ್ಯ ಕೇಳ್ತಿದ್ದಾರೆ. ಅತ್ತೆ ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ಎಲ್ಲ ಪ್ರೀತಿ ವಿಷಯನ ಲಕ್ಷ್ಮಿ ಅವ್ರಿಗೆ ಹೇಳಿದ್ದೆ ಮದುವೆ ಆಗಿತ್ತು. ಆದರೆ ಖಂಡಿತ ಲಕ್ ಕೀರ್ತಿ ಈ ರೀತಿ ಬರ್ತಾಳೆ, ನಾನು ಬೇಕು ಅಂತಾಳೆ ಅಂತ ನಾನು ಖಂಡಿತ ಅಂದ್ಕೊಂಡಿರ್ಲಿಲ್ಲ. ದಯವಿಟ್ಟು ನನ್ನ ಮಾತನ್ನು ನಂಬಿ ಅಂತ ಹೇಳ್ತಿದ್ರೆ ತಕ್ಷಣ ಕುಸ್ತೋಗ್ಬಿಡ್ತಾಳೆ. ನನ್ನ ತಂಗಿಗೆ ಎಲ್ಲ ವಿಷಯ ಗೊತ್ತಿತ್ತಾ, ನನ್ನ ತಂಗಿ ಬದುಕು ಹೇಗೆ ಆಗೋಯ್ತಲ್ಲ ಅಂತ ನಿಮ್ಗೆ ಯಾರಾದರೂ ಗೊತ್ತಿದ್ಯಾ? ಇವತ್ತು ನನ್ನ ತಂಗಿ ಈ ರೀತಿ ಮಲಗಿದಾಳೆ ಅಂದರೆ ಅದಕ್ಕೆಲ್ಲ ಕಾರಣ ಕೀರ್ತಿ ಒಬ್ಳೇ ಅಲ್ಲ, ನೀವು ಎಲ್ಲರೂ ಕೂಡ, ನೀವು ಎಲ್ಲರಿಂದಾನೆ ಇವತ್ತು ನನ್ನ ತಂಗಿಗೆ ಅಂತ ಪರಿಸ್ಥಿತಿ ಬಂದಿರೋದು. ಕೀರ್ತಿ ಬಂದು ತನ್ನ ಗಂಡನ್ನ ಬೇಕು ಅಂತ ಕೇಳಿದ್ರೆ ಆ ಯಾತನೆ ಎಷ್ಟು ಅಂತ ಗೊತ್ತಾ, ಅನ್ಭವಿಸ್ದವ್ರಿಗೆ ಗೊತ್ತು, ನಿಮ್ಗೇನು ಗೊತ್ತಾಗುತ್ತೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ಭಾಗ್ಯ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಕತೆ ಎತ್ತ ಸಾಗ್ಬೋದು, ಅಂತ್ಯ ಆಗೋದ್ರ ಕಡೆ ಹೋಗ್ತಿದ್ಯಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.